ಸರ್ಕಾರಕ್ಕೆ ಹೇಳುವನ್ನು ಹೆಚ್ಚು ಮಾಡುತ್ತಿರುವ ಧಿಕ್ಕಾರ. ಅಯ್ಯಯ್ಯೋ. ಈ ದಿವಸ ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆ ವತಿಯಿಂದ ರಾಜ್ಯ ಸರ್ಕಾರದ ಬೆಲೆ ಏರಿಕೆ ನೀತಿಯನ್ನ ಖಂಡಿಸಿ ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ. ವಿಶೇಷವಾಗಿ ವಿದ್ಯಾರ್ಥಿಗಳ ಓದಿನ ಜೊತೆ ಚೆಲ್ಲಾಟ ಮಾಡ್ತಾ ಇರುವಂತಹ ಈ ಸರ್ಕಾರದ ಬಗ್ಗೆ ಆಕ್ರೋಶವು ಎಲ್ಲ ಪೋಷಕರಲ್ಲಿ ಇವತ್ತಿನ ದಿವಸ ನಾವು ಕಾಣ್ಬೋದು. ಕಾರಣ, ವಿದ್ಯಾಭ್ಯಾಸ ಮತ್ತು ಆರೋಗ್ಯ ಎಲ್ಲಿ ಚೆನ್ನಾಗಿರುತ್ತೋ ಆ ಒಂದು ರಾಜ್ಯ ಸುಭಿಕ್ಷೆ ಆಗಿರ್ತದೆ ಅಂತ ಹೇಳಿ ಎಲ್ಲರಿಗೂ ತಿಳಿದಿರುವಂತ ವಿಚಾರ. ಆದ್ರೆ ಈ ವ್ಯಕ್ತಿಗಳು, ಈ ರಾಜ್ಯ ಸರ್ಕಾರ ಅಂತ ಅನ್ನಿಸ್ಕೊಂಡಿರುವಂತ ನಮ್ಮ ಸಿದ್ದರಾಮಯ್ಯ ಅವರ ಸರ್ಕಾರ ಎಷ್ಟರ ಮಟ್ಟಿಗೆ ಇದೆ ಅಂತಂದ್ರೆ, ಎಲ್ಲೋ ಕೆಲವೇ ಕೆಲವು ಜನಕ್ಕೆ ಬಿಟ್ಟಿ ಭಾಗ್ಯಗಳನ್ನ ಕೊಡೋದಕ್ಕೋಸ್ಕರ ಇಡೀ ರಾಜ್ಯದ ಜನನ್ನ ಲಿಂಬೆ ಹಣ್ಣಿನ ರೀತಿನಲ್ಲಿ ಹಿಂಡಾಕ್ತಾ ಇದ್ದಾರೆ. ಇವತ್ತು ರಾಜ್ಯದ ಜನತೆ ರೋಸೋಗಿದ್ದಾರೆ. ಇದರ ಪರಿಣಾಮ ಏನಾಗತ್ತೆ ಅಂದ್ರೆ, ಕರ್ನಾಟಕ ರಕ್ಷಣಾ ವೇದಿಕೆ ಸಿಂಹಸೇನೆಯು ರಾಜ್ಯದ ಉದ್ದಗಲಕ್ಕೂ ಗ್ರಾಮ ಶಾಖೆಯಿಂದ ಹಿಡಿದು ಹೋಬಳಿ ಮಟ್ಟದಲ್ಲೂ ಕೂಡ ಇದನ್ನ ಪ್ರಸಾರವನ್ನ ಮಾಡೋದ್ರ ಮೂಲಕ ಕನ್ನಡದ ಹೋರಾಟಗಾರರನ್ನು ಕೂಡ ಇದರಲ್ಲಿ ಜೊತೆಗೆ ಗೂಡಿಸಿಕೊಂಡು ಮುಂದಿನ ದಿನಗಳಲ್ಲಿ ಈಗಿನ ದುರಾಡಳಿತದ ಕಾಂಗ್ರೆಸ್ ವಿರುದ್ಧ ಮತವನ್ನ ಚಲಾಯಿಸಬೇಕಾಗತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ ಇದ್ದೇನೆ. ಬಿಟ್ಟಿ ಭಾಗ್ಯ ಕೊಡೋದಕ್ಕೋಸ್ಕರ ಇವರು ದುಡ್ಡು ಹೊಂದಿಸ್ಬೇಕಲ್ಲ, ಅದಕ್ಕೆ ಮಕ್ಕಳ ಜೀವನದ ಜೊತೆ ಚೆಲ್ಲಾಟ ಮಾಡ್ತಾ ಇದ್ದಾರೆ. ಸಾಕಾಗಿಲ್ಲ, ದುಡ್ಡು ತರಬೇಕು, ಎಲ್ಲಿಂದ ತರಬೇಕು? ವಿದ್ಯಾಭ್ಯಾಸ ಮಾಡ್ತಾ ಇದಾರಲ್ವಾ, ಅದನ್ನ ನಿಲ್ಲಿಸೇ ಬಿಡ್ಬೇಕು ಅನ್ನೋಂತ ಹುನ್ನಾರ. ಒಂದು ಕಡೆ ಕನ್ನಡ ಶಾಲೆಗಳನ್ನ ಬಂದ್ ಮಾಡ್ಕೊಂತ ಬಂದು ಯಾರಿಗೂ ಬೇಕಾಗಿ ಇಲ್ಲದೆ ಇರುವಂತಹ ಶಾಲೆಗಳನ್ನ ಓಪನ್ ಮಾಡ್ತಾ ಇದ್ದಾರೆ. ಖಾಸಗಿ ಶಾಲೆಗಳಿಗೆ ಒತ್ತು ಕೊಡ್ತಾ ಇದ್ದಾರೆ ಹೊರತು. ಇವತ್ತು ಶಿವಮೊಗ್ಗ ಜಿಲ್ಲೆಯಲ್ಲಿ ನಮ್ಮ ದುರ್ಗಿಗುಡಿ ಶಾಲೆ ಎಷ್ಟರ ಮಟ್ಟಿಗೆ ಆಂಗ್ಲ ಮಾಧ್ಯಮದಲ್ಲಿ, ಕನ್ನಡ ಮಾಧ್ಯಮದಲ್ಲಿ ಇದೆ ಅಂತಕ್ಕಂಥದ್ದು ಸಾರ್ವಜನಿಕರಿಗೆ ಗೊತ್ತು. ಮುಗಿ ಬೀಳ್ತಾ ಇದ್ದಾರೆ ಇವತ್ತು. ಯಾಕೆ ಅಂತ ಯೋಚನೆ ಮಾಡಿದಿರಾ? ಹಣ ಇಲ್ಲ ಜನರ ಹತ್ರ, ಸಾಲದ ಕೂಪದಲ್ಲಿದ್ದಾರೆ. ವಿಷ ಕುಡಿದು ಸೇವಿಸಿ ಸತ್ತೋದ್ಮೇಲೆ ಆದ್ರೂ ಎಚ್ಚೆತ್ಕೋಬೇಕು ಅಂತಿದ್ಯಾ ಸರ್ಕಾರ? ಐವತ್ತು ರೂಪಾಯಿ ಕೇಂದ್ರ ಸರ್ಕಾರ ಜಾಸ್ತಿ ಮಾಡ್ತು ಅಂತ ಹೇಳುವಂತ ಸಿದ್ದರಾಮಯ್ಯ ಅವ್ರ ಸರ್ಕಾರ ಇನ್ನೂರ ಎಂಬತ್ತು ರೂಪಾಯಿ ಯಾಕೆ ಸೆಸ್ ಅಂತ ಇದೆ ಸಿಲಿಂಡರ್ ಮೇಲೆ? ಕಮ್ಮಿ ಮಾಡ್ಬೋದಲ್ಲ, ಅದು ಬೇಡ. ಹಾಲಿಗೆ ದಿವಸಕ್ಕೆ ನಾಲ್ಕು ರೂಪಾಯಿ ಅಂತಂದ್ರೆ ತಿಂಗಳಿಗೆ ಎಷ್ಟಾಯ್ತು? ನೂರ ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊಂತಾ ಇದೀರಾ ಸ್ವಾಮಿ ನೀವು. ಹಾಲಿನ ದರದಲ್ಲಿ ನೂರ ಇಪ್ಪತ್ತು ರೂಪಾಯಿ ಜಾಸ್ತಿ ತಗೊಂತಾ ಇದೀರಾ. ಪೌಷ್ಟಿಕಾಂಶ ಇಲ್ಲದೆ ಮಕ್ಕಳು ಸಾಯಲಿ ಅನ್ನೋ ಉದ್ದೇಶಕ್ಕೋಸ್ಕರ ಹಾಲಿನ ತಗೊಂಡಿದ್ದೀರಾ. ರೈತರಿಗೆ ಎಷ್ಟು ಕೊಟ್ಟಿದ್ದೀರಾ ನೀವು? ರೈತರು ಬೀದಿಗಿಳಿದು ಪ್ರತಿಭಟನೆ ಮಾಡ್ಬೇಕು, ಹಾಲನ್ನು ಕೊಡ್ತಾ ಕುತ್ಕೊಳ್ಳೋದಲ್ಲ ಇವರಿಗೆ. ಬಂದ್ ಮಾಡಿ ನಾಲ್ಕು ದಿವಸ ಏರುಪೇರು ಆಗ್ಲಿ, ಅವಾಗ ರಾಜ್ಯ ಸರ್ಕಾರಕ್ಕೆ ಅದ್ರ ಅರ್ಥ ಆಗುತ್ತೆ. ರಾಜ್ಯ ಸರ್ಕಾರ ಇರೋದು ಜನರಿಗೋಸ್ಕರ, ಜನರ ಜೀವದ ಜೊತೆ ಆಟ ಆಡೋದಕ್ಕೋಸ್ಕರ ಅಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಎಚ್ಚರಿಕೆಯನ್ನ ಕೊಡ್ತಾ, ಮುಂದಿನ ದಿನಗಳಲ್ಲಿ ನಿಮಗೆ ಮತನೇ ಇಲ್ಲದೆ ಇರೋಂಥ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡೋದಕ್ಕಿಂತ ಮೊದಲಾಗಿ ತಾವೆಲ್ಲ ಎಚ್ಚೆತ್ಕೊಂಡು ರಾಜ್ಯದ ಜನತೆಯ ಮುಂದೆ ನಾವು ತೆಲಂಗಾಣ ಸರ್ಕಾರದ ಮುಖ್ಯಮಂತ್ರಿಗಳು ಯಾವ ರೀತಿ ಹೇಳಿದ್ರು ಅದೇ ರೀತಿ ಆಗೋದಿಲ್ಲ ಇನ್ನ ಕೊಡೋದಿಕ್ಕೆ, ಇದನ್ನ ನಿಲ್ಲಿಸ್ತೀವಿ ಅಂತ ಹೇಳಿ ಎಲ್ಲದರೊಳಗೂ ಅರ್ಧಕ್ಕರ್ಧ ಕಡಿಮೆ ಮಾಡ್ರಿ ನೀವು. ವಿದ್ಯುತ್ ಇರ್ಬೋದು, ನೀರಿರ್ಬೋದು, ಪ್ರತಿಯೊಂದ್ರಲ್ಲೂ ಕಡಿಮೆ ಮಾಡ್ರಿ, ರಾಜ್ಯದ ಜನತೆ ಒಪ್ಕೊಂತಾರೆ. ಯಾರಿಗೋ ಎರಡ್ ಸಾವಿರ ರೂಪಾಯಿ ಕೊಡೋದಿಕ್ಕೆ, ಬಸ್ಸಲ್ಲಿ ಹೋಗೋದಿಕ್ಕೆ ಕರೆಂಟಿನ ಬಿಲ್ಲು ಫ್ರೀ ಮಾಡಿದೀವಿ ಅಂತ ಹೇಳಿ ಉಳ್ಳವರ ಹತ್ರ ಇರೋರ ಹತ್ರ ಕಿತ್ಕೊಂಡು ಇಲ್ದವ್ರಿಗೆ ಕೊಡ್ತೀವಿ ಅನ್ನೋಂಥ ನಾಟಕವನ್ನು ಫಸ್ಟ್ ನಿಲ್ಲಿಸಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳ್.